ನನ್ನ ಹೆಸರು RB Devaraj ಅಂತ, ರಂಗಸಮುದ್ರ, ಪಾವಗಡ ತಾಲೂಕು. ನಾವು ಕಣ್ಣಾಪ್ರೇಷನ್ ಅಂತ 3ನೇ ತಾರೀಕು ಹೋದ್ವಿ. ಅವತ್ತು ಸಾಯಂಕಾಲ ಎಲ್ಲ ಟೆಸ್ಟು, ECG ಮತ್ತು BP, sugar ಎಲ್ಲ ಟೆಸ್ಟ್ ಮಾಡಿದರು. ತಿರ್ಗಿ ಸೋಮವಾರ ಆಪ್ರೇಷನ್ ಮಾಡಿದರು. ಆಪ್ರೇಷನ್ ಮಾಡಿದ ನಂತರ ತಿರುಗಿ ದಿವಸನೇ ಬ್ಯಾಂಡೇಜ್ ಬಿಚ್ಚಿದ್ರು. ಬ್ಯಾಂಡೇಜ್ ಬಿಚ್ಚಿದಾಗ ನಮಗೇನು ಕಣ್ಣು ಕಾಣಲಿಲ್ಲ, ಸ್ವಲ್ಪ ಮನಸ್ಸಿಗೆ ಇದಾಯಿತು. ಅದಕ್ಕೋಸ್ಕರ ಈ ದೇವರಾಜ್ ನಾಯಕ್ ಸರ್ ಒಂದು ಮಾತಾಡಿದರು, ನೋಡಪ್ಪ ನೀವು ಈ ಟ್ರೀಟ್ಮೆಂಟ್ ತೊಗೊಂಡಿದ್ರ ಅದು ಇಂಜೆಕ್ಷನ್ ಮಾಡಿದಾಗ ಇಲ್ಲಿ ಮತ್ತು ಊತ ಬಂದಿರುತ್ತೆ, ಸ್ವಲ್ಪ ಕಣ್ಣು ಕಾಣ್ದಂಗೆ ಇರುತ್ತೆ, ಆಮೇಲೆ ಅದು ವಾಸಿ ಆದರೆ ಕ್ಲಿಯರ್ ಆಗುತ್ತೆ ಅಂತಂದು ಹೇಳಿದರು. ಮತ್ತು ಡಾಕ್ಟರು ಏನು ಹೇಳಿದ್ರು ಆ ಪ್ರಕಾರವಾಗಿ ನಾವು ಈ ಡ್ರಾಪ್ಸ್ ಮತ್ತು ಆಯಿಂಟ್ಮೆಂಟ್ ಕೊಟ್ಟಿದ್ದರು. ಆಯಿಂಟ್ಮೆಂಟ್ ಉಪಯೋಗಿಸಿದ್ವಿ. ಈಗೆಲ್ಲ ನಮಗೆ ಚೆನ್ನಾಗಿ ಕ್ಲಿಯರಾಗಿ ಕಣ್ಣು ಕಾಣ್ತಾ ಇದೆ. ಹರಿರಾಮ್ ಸಾರ್ ಅಂದರೆ ಹರಿರಾಮ್ ಸಾರ್ ಅವರ ಮುಖಾಂತರನೇ ನಾವು ಹೋಗಿರೋದು, ಅವರಿಂದಲೇ ನಮ್ಗೆ ಉಪಕಾರ ಆಗಿರೋದು. ಹರಿರಾಮ್ ಸಾರ್ ಅಂದರೆ ಇವತ್ತು ನಾವು ಅಲ್ಲಿಗೆ ಹೋಗೋದಕ್ಕೆ ಒಂದು ದಾರಿ ಮಾರ್ಗ ಅಂತ ಹೇಳ್ತೀವಿ. ಅವ್ರ ಬಗ್ಗೆ ಅಂದರೆ ಅವರೇ ಇದಕ್ಕೆಲ್ಲ ಮೂಲ ಕಾರಣ ಅಂತಂದು ಹೇಳ್ತಿದ್ವಿ ಸರ್.